ನಮಸ್ಕಾರ ವೀಕ್ಷಕರ ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವಾರ್ತೆಗಳ ವಿವರ ಜಮೀನಿಗೆ ಅಳವಡಿಸಿದ ಗೇಟು ಕಲ್ಲು ಕಂಬ ತಂತಿ ಮುರಿದು ಹಾಕಿದವರ ವಿರುದ್ದ ಕ್ರಮಕ್ಕ ಚಾಮರಾಜನಗರ ತಾಲೂಕಿನ ಚಂದಕವಾಡಿ ಗ್ರಾಮದ ಸಿಆರ್ ಶಿವಣ್ಣ ಸಿಆರ್ ಸಿದ್ದನಾಯಕ ಹಾಗೂ ಸಹೋದರರಿಗೆ ಸೇರಿದ ಹಯಂಪುರ ಗ್ರಾಮದ ಸರ್ವೆ ನಂಬರ್ ಐವತ್ತೊಂದು ಬಾರ್ ಮೂರು ಪಿ ಐವತ್ತೊಂದು ಬಾರ್ ಆರು ಹಾಗೂ ಐವತ್ತೊಂದು ಬಾರ್ ಪಿ ಟೂರಲ್ಲಿ ಒಟ್ಟು ಹನ್ನೆರಡು ಎಕರೆ ಜಮೀನಿನಲ್ಲಿ ಸುಮಾರು ಐವತ್ತು ವರ್ಷಗಳಿಂದಲೂ ಶಿವಣ್ಣ ಹಾಗೂ ಸಹೋದರರು ವ್ಯವಸಾಯ ಮಾಡಿಕೊಂಡು ಜೀವನ ನಡೆಸಿಕೊಂಡು ಬಂದಿರುತ್ತಾರೆ ದಿನಾಂಕ ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಜಮೀನಿನಲ್ಲಿ ವ್ಯವಸಾಯ ಮಾಡುವ ಸಂದರ್ಭದಲ್ಲಿ ಏಕಾಏಕಿ ಬಂದಂತಹ ಸುಮಾರು ಮೂವತ್ತು ಜನರ ಗುಂಪು ಕೆಲಸ ಮಾಡುತ್ತಿದ್ದ ಕೂಲಿ ಕಾರ್ಮಿಕರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಜಮೀನಿಗೆ ಅಳವಡಿಸಿದ ಕಲ್ಲು ಕಂಬವನ್ನ ಹರಿದು ಹಾಕಿ ಗೇಟ್ ಹಾಗೂ ಸೋಲಾರ್ ಕಂಸಿಗಳನ್ನ ಮುರಿದು ಅದರ ಬ್ಯಾಟರಿಯನ್ನ ಇಟ್ಟುಕೊಂಡು ಹೋಗಿರುತ್ತಾರೆ ನಾವು ಈ ತರ ಯಾಕೆ ಮಾಡುತ್ತೀರಾ ಎಂದು ಕೇಳಿದಾಗ ಈ ಜಾಗ ನಮ್ಮದು ಎಂದು ಕಾಗಲವಾಡಿ ಗ್ರಾಮದ ಮಹದೇವಯ್ಯ ಮತ್ತು ಇತರರು ಹೇಳಿ ನಮಗೆ ಬೆದರಿಕೆ ಹೊಟ್ಟಿರುತ್ತಾರೆ ಅವರು ಮಾಡುವ ಕೃತ್ಯವನ್ನ ನಾವು ನಮ್ಮ ಮೊಬೈಲ್ನಲ್ಲಿ ವಿಡಿಯೋ ಮಾಡಿ ಪೊಲೀಸ್ ಇಲಾಖೆಗೆ ದೂರು ನೀಡಿರುತ್ತೇವೆ ಪೊಲೀಸ್ ಇಲಾಖೆ ಎನ್ಸಿಆರ್ ಮಾಡಿ ಕಳಿಸಿರುತ್ತಾರೆ ಮುಂದಿನ ದಿನಗಳಲ್ಲಿ ನಮಗೆ ಜೀವ ಭಯ ಹಾಗೂ ನಮ್ಮ ಆಸ್ತಿಗಳನ್ನ ನಾಶ ಮಾಡುವ ಭಯ ಇದೆ ಅವರಿಗೆ ಪ್ರಭಾವಿ ವ್ಯಕ್ತಿಗಳ ಸಪೋರ್ಟ್ ಇರುವುದರಿಂದ ನಮಗೆ ನ್ಯಾಯ ದೊರಕದಿ ಕಂಗಾಲಾಗಿದ್ದು ತಪ್ಪಿತಸ್ಥರಿಗೆ ಶಿಕ್ಷೆ ನೀಡಿ ನಮಗೆ ನ್ಯಾಯ ದೊರಕಿಸಿ ಕೊಡಿ ಎಂದು ಮಾಧ್ಯಮದ ಮೂಲಕ ಆಗ್ರಹಿಸಿದರು ಇಲ್ಲವಾದರೆ ಕುಟುಂಬಸ್ಥರೆಲ್ಲ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಪ್ರಾಣ ತ್ಯಾಗ ಮಾಡುವುದಾಗಿ ಪರಿಪರಿಯಾಗಿ ಮನವಿ ಮಾಡಿದರು ಈ ಸಂದರ್ಭದಲ್ಲಿ ಸಿದ್ದಾನಾಯಕ್ ಶಿವಣ್ಣ ಪ್ರಸಾದ್ ರಾಜೇಂದ್ರ ನಾಗೇಂದ್ರ ಗ್ರಾಮಸ್ಥರಾದ ಮಂಜುನಾಥ್ ಸಂತೋಷ್ ಹಾಗೂ ಇತರರು ಉಪಸ್ಥಿತರಿದ್ದರು ನಾವು ಸುಧಾ ಈ ಜಮೀನ್ಗೆ ನಮ್ಮ ತಂದೆಯವರೆಲ್ಲ ಬಂದು ಕೆಲಸ ಕೆಲಸ ಎಲ್ಲ ಮಾಡ್ತಿದ್ರು ನಮ್ಮ ಅವರು ಅರವತ್ತೊಂದು ಅರವತ್ತೆರಡರಿಂದ ಅನ್ಭೋಗ್ದಲ್ಲ ಅವರ ಇಲ್ಲಿ ಟಿ ಸಿ ಹಾಕಿ ಸ ಕೆ ಇ ಬಿ ಇಂದವಿ ಚೆಕ್ ಬಂದಿ ಅದ ಎಲ್ಲವಿ ವಿ ಇದ ರಿಪೋರ್ಟ್ ಕೊಟ್ರೆ ಟಿ ಸಿ ಹಾಕಕ್ಕೆ ಎಲ್ಲ ಥರದಲ್ಲೂ ಇವ್ರಿಗೆ ದಾಖಲಾತಿ ಅದ ಸರ್ ಇವರು ಬಂದು ಅನ್ನೆಸೆಸರಿ ಬಂದು ಇವ್ರನ್ನ ದೌರ್ಜನ್ಯ ಮಾಡಿ ಈಗ ನೆನ್ನ ಬಂದು ಒಂದು ಮೂವತ್ತೈದು ಕಲ್ಲು ನೋಡ್ದಾರೆ ನಾವೇ ಇದ್ದವು ಇಲ್ಲಿ ಅದರಿಂದ ದಾಯ ಮಾಡಿ ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಇಲ್ಲ ಅಂದ್ರೆ ನಮ್ಮ ಎಸ್ ಟಿ ಪರಿಶಿಷ್ಟ ಪಂಗಡದಿಂದ ನಾವು ಈ ಟಿ ಸಿ ಆಫೀಸ್ ಮುಂದೆ ಧರಣಿ ಮಾಡ್ತೀವಿ ನಮ್ಮ ಹೆಸರು ಮಂಜುನಾಥ್ ಸರ್ ನಾವು ಸರ್ ನಾವು ರಾಜನಾಯ್ಕ ಶಿವಣ್ಣ ಅಂತ ನಮ್ಮ ತಂದೆಗೆ ಅರವತ್ತು ಅರವತ್ತೆರಡರಲ್ಲಿ ಸಾಗುವಳಿ ಪತ್ರ ಕೊಟ್ಟಿದ್ದರು ನಾವು ಐದು ಜನ ಅಕ್ಕ ಅವ್ರುಗಳು ನಮ್ಗೆ ಭಾಗ ಬಂದು ಎರಡು ಎಕರೆ ಹದಿನೈದು ಗುಂಟೆ ಎರಡು ಹದಿನೈದು ಹದಿನೈದು ಗುಂಟೆ ಅಂತ ನಾವು ಸಾಗುವಳಿ ಮಾಡ್ಕೊಂಡು ಬಾಯ್ ಬಾಯಿ ಪಂಪ್ ಸೆಟ್ ಎಲ್ಲ ಮಾಡಿಸಿದ್ವಿ ಸ್ವಾಮಿ ಈ ಊರುಗಳು ಬಂದು ಕಾಗಲೋಡಿ ಗ್ರಾಮದ ಜನಗಳು ಬಂದು ನಮ್ಮ ಸೋಲಾರ್ಗಳು ಕಲ್ಲುಗಳು ಒಡೆದಾಕಿ ಬ್ಯಾಟ್ರಿ ಎತ್ಕೊಂಡು ಎರಡು ಆರ ನಾಲ್ಕು ಮಾವಟಿ ಎರಡು ಎಲ್ಲನೂ ಎತ್ಕೊಂಡು ನಮ್ಮಗಳನ್ನೆಲ್ಲ ದೌರ್ಜನ್ಯ ಮಾಡಿ ಇದಕ್ಕಪ್ಪ ಬೋಧವರು ಬೋದವರು ನಮ್ಮ ನೀವು ಮಾಡಿಗಿಳಿದ್ರೆ ನಿಮಗೆ ಹೊಲ ಮಾಡ್ತೀನಿ ಅಂತ ಬೆದರಿಕೆ ಮಾಡಿ ಸುಮಾರು ನಲ್ವತ್ತು ಸೀಟಿನ ಮೇಲೆ ಬಂದಿರೋ ಸ್ವಾಮಿ ಒಮ್ಮೆ ಇದರಲ್ಲಿ ನಮಗೆ ತೊಂದರೆ ಕೊಡ್ತಿದ್ರೆ ಮಾ ಸ್ವಾಮಿ ನಮಗೆ ನ್ಯಾಯ ದೊಡ್ಡ ಕೊಡಬೇಕು ಅವರು ನಾವು ಎಷ್ಟೇ ನ್ಯಾಯ ನಾವು ಕೊಟ್ಟರು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರು ಅವರು ಒಂದು ತಕ್ಕತ್ತಾಯಿಲ್ಲ ಸರ್ ಅವ್ರು ಭಾರಿ ಪ್ರಬಲವಾಗಿದ್ದಾರೆ ಸರ್ ರಾಜಕೀಯದಲ್ಲಿ ಆ ಪ್ರಬಲವಾಗಿ ಅವ್ರನ್ನೆಲ್ಲ ಅವ್ರ ಕಲೆಲ್ಲ ಫೋನ್ ಮಾಡಿಸಿ ಹೇಳಿಸಿ ಅವ್ರನ್ನೆಲ್ಲನೂ ಇದು ಮಾಡ್ಕೊಂಡು ನಮ್ಗಳಿಗೆ ಕಂಪ್ಲೇಂಟ್ ಕೊಟ್ಟರೆ ತಕ್ಕತ್ತಾಯಿಲ್ಲ ಸರ್ ಈಗ ದಯವಿಟ್ಟು ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಇಲ್ಲ ನಾವು ಬಂದು ಡಿ ಸಿ ಆಫೀಸಿನ ಮುಂದೆ ನಾವು ಎನ್ ಮಕ್ಕಳೆಲ್ಲ ಮಕ್ಕಳನ್ನೆಲ್ಲ ಕರ್ಕೊಂಬಂದು ಸತ್ಯಾಗ್ರಹ ಮಾಡಿ ನಿಮ್ಮ ಹೆಸರುಗಳೆಲ್ಲ ಬರೆದು ನಾವು ಪ್ರಾಣತ್ಯ ಮಾಡ್ಕೋಬೇಕಾಗುತ್ತೆ ಸ್ವಾಮಿ ಈಗ ನಮ್ಗೆ ತಕ್ಷಣವಾಗಿ ನ್ಯಾಯ ದೊರಕಿಸ್ಕೊಂಡು ನಮ್ಮ ಜಮೀನ ನೀವು ರಕ್ಷಣೆ ಕೊಟ್ಟು ನಮ್ಮ ಹತ್ರ ಅರವತ್ತ್ಮೂರು ಅರವತ್ತೆರಡಿಂದ ನಮಗೆ ಆದ ಇದು ಕೊಟ್ಟಿದ್ದಾರೆ ಸಾಗುವಳಿ ಕೊಟ್ಟಿದ್ದಾರೆ ಸ್ವಾಮಿ ಅದರ ಭಾಗವಾಗಿ ನಾವು ಖಾತೆ ಮಾಡಿಸ್ಕೊಂಡು ಆರ್ ಟಿ ಸಿ ಇದೆ ಎಮ್ ಆರ್ ಇದೆ ಐದು ಅವರು ಕಾಪಿ ಇದೆ ಎಲ್ಲ ಇದೆ ಸ್ವಾಮಿ ತುಂಬ್ಕೊಂಡಿದ್ದೀವಿ ಇನ್ನೆಲ್ಲ ಅವ್ರ ಗಣನೆಗೆ ತಕ್ಕ ಇಲ್ಲ ಸ್ವಾಮಿ ಪೊಲೀಸ್ ಅವ್ರು ಕೊಟ್ಟರೆ ಆಯಿತು ಬಿಡ್ರಿ ನಾವು ಹೇಳ್ತೀವಿ ಅಂತಾರೆ ಹೊರತು ಅವರು ಏನೂ ಮಾಡ್ಕೊಡಲ್ಲ ಸ್ವಾಮಿ ನಿನ್ನ ಬಂದು ಹೇಳಿದ್ರು ಅವರು ಕಂಪ್ಲೇಂಟ್ ಅವರು ಅವ್ರ ಮೇಲೆ ಏನು ಕೇಸ್ ಹಾಕಿಲ್ಲ ಸ್ವಾಮಿ ಏನೂ ಮಾಡಿಲ್ಲ ದಿನ ಬತ್ತರೆ ನಮ್ಮ ಈ ಥರವಾಗಿ ಮೂವತ್ತಾಳು ನಲವತ್ತಾಳು ಒಂದು ಇತ್ತ ಬುಲರ್ ಗಾಡಿ ತಕೊಂಬತ್ತು ತುಂಬಿಕೊಂಬುದು ಇಲ್ಲೆಲ್ಲ ಎಮ್ ಕ ಮಕ್ಕಳೆಲ್ಲ ಕಟ್ಕೊಂಡು ನಮಗೆಲ್ಲ ಹೊಡೆದು ಬಡ್ದು ಬೋದು ಇಕ್ಕಾಬಲಾಗಿ ಇದು ಮಾಡ್ತಾರೆ ಸ್ವಾಮಿ ನಮಗೆ ಸೇರಿದ್ದು ನಮ್ಮದು ನಮ್ಮ ಜಮೀನು ಅಂತ ಹೇಳಿ ನಮಗೆ ಭಾಳ ಹಿಂಸೆ ಕೊಡ್ತಾವ್ರೆ ಸ್ವಾಮಿ ದಯವಿಟ್ಟು ತಗ ನಮಗೆ ರಕ್ಷಣೆ ಕೊಡದೇ ಇದ್ದರೆ ನಮ್ಮ ಎಂಟಿ ಮಕ್ಕಳನ್ನ ಕರ್ಕೊಂಡ್ಬಂದೆ ಡಿ ಸಿ ಮುಂದೆ ಡಿ ಸಿ ಆಫೀಸ್ ಮುಂದೆ ನಾವು ಸತ್ಯಾಗ್ರಹ ಮಾಡ್ತೀವಿ ಇಲ್ಲಾಂದ್ರೆ ಪ್ರಾಣ ಹತ್ಯೆ ಮಾಡ್ಕೊಂಡು ನಾವು ಪ್ರಾಣ ಬಿಡ್ಬಿಡ್ತೀವಿ ಸ್ವಾಮಿ ನೀವು ನಮ್ಗೆ ದಯಾದ ಊತ್ ಕಾಲದಲ್ಲಿ ಹ್ಞೂ ಸರ್ ನಾವು ಚಂದುಕೋಡಿ ಗ್ರಾಮ ನಮ್ಮ ಗ್ರಾಮ ನಮ್ಮ ತಂದೆ ಹೆಸರು ಆಚನಾಯ್ಕನ ಮಗ ಸಿದ್ನಾಯ್ಕ ಅಂತ ನೆನೆಸು ನಮ್ಮ ತಂದೆಗೆ ಒಂದು ಎಂಬತ್ತು ವರ್ಷ ಆಗಿದೆ ಸರ್ ಅಲ್ಲಿಂದ ನಮ್ಮ ತಂದೆಯವ್ರಿಂದ ಸಾಗುಳಿ ತಗೊಂಡು ಮಾಡ್ತಾಯಿದ್ದೀವಿ ಸರ್ ನಾವು ಇದ್ದೀವಿ ನಾವು ಒಟ್ಟು ನಮ್ಮ ತಂದೆಗೆ ಐದು ಜನ ಗಂಡು ಮಕ್ಕಳು ಸರ್ ಐದು ಜನ ನಾವು ತೊಂಬತ್ತು ತೊಂಬತ್ತೆಂಟು ತೊಂಬತ್ತಲ್ಲಿ ನಾವು ತೊಂಬತ್ತೊಂಬತ್ತಲ್ಲಿ ನಮ್ಮ ತಂದೆ ತೀರ್ಕೊಂಡ್ರು ಹಾಗಾದಮೇಲೆ ನಾವು ಭಾಗ ಈಗ ನಾವೆಲ್ಲರೂ ಐದು ಜನವೇ ಎರಡು ಕಲೆ ಎಕರೆ ಎರಡು ಕಲೆ ಎಕರೆ ಒಬ್ಬೊಬ್ರು ಬಾಕ್ ಬಂದಿದೆ ಸರ್ ಇದನ್ನು ಇದು ವ್ಯವಸಾಯ ಮಾಡ್ಕೊಂಡು ಸುಮಾರು ವರ್ಷದಿಂದ ನಾವು ಅನುಭವಿಸ್ಕೊಂಡು ಬರ್ತಾಯಿದ್ದೀವಿ ಸರ್ ಈಗ ಯಾರೋ ಬಂದು ನಮ್ಮನ್ನು ಈಗ ಅವರು ಬಂದು ನಮ್ಮದು ಜಮೀನು ನಮಗೆ ಇದಾಗಿದೆ ಅಂತ ಬಂದು ಗಲಾಟೆ ಮಾಡ್ಕೊಂಡು ಆಮೇಲೆ ಅಕ್ರಮವಾಗಿ ಬಂದು ಮೂರು ನಾಲ್ಕು ಜನ ಬಂದು ಗಲಾಟೆ ಮಾಡಿದ್ದಾರೆ ಸರ್ ನಾವು ಟೇಷನ್ಗೆಲ್ಲ ಹೋಗಿ ಹೇಳಿದ್ದೀವಿ ಸರ್ ಆಗ ಅವ್ರು ಏನೂ ಕ್ರಮ ತಗೊಂಡೇ ಇಲ್ಲ ಸರ್ ಈಗ ಬಂದು ಪುನಃ ನೆನೆ ಬಂದು ಕಲ್ಲಿನೆಲ್ಲ ಹೊಡೆದಾಕಿ ಸೋಲು ಹಾಕಿ ಕಲ್ಲನೆಲ್ಲ ಹೊಡೆದಾಕಿ ಸೋಲನ್ನೆಲ್ಲ ಕಿತ್ತಾಕಿ ಎರಡು ಆರ ಕೋಲು ನಾಲ್ಕು ಮೌಂಟಿ ಮತ್ತು ಬ್ಯಾಟ್ರಿ ಸೋಲಾರ್ ಬ್ಯಾಟ್ರಿ ಅನ್ನೆಲ್ಲ ಕಿತ್ಕೊಂಡು ಹೋಗಿದ್ದಾರೆ ಸರ್ ಆಗವರು ಬಂದು ನಾವು ಮಾಡಿದ್ರು ಸರ್ ನಮ್ಮೆಲ್ಲ ಅವರು ನಲ್ವತ್ತು ತಾಳು ಬಂದಿರೋ ಸರ್ ಹೆಂಗ್ ಸರ್ ಒಂದು ಹತ್ತು ತಾಳು ಬಂದಿದ್ದಾರೆ ಸರ್ ಇಷ್ಟೆಲ್ಲ ತುಂಬ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಸರ್ ನಮಗೆ ನನ್ನ ನನ್ನ ತಮ್ಮ ಒಬ್ಬನೇ ಸಾಲ ಇದ್ದಾವ್ನ ಮಗನ ಕರ್ಕೊಂಬಂದು ಆಗವರು ಬಿಡದೆ ಅವನ್ನೆಲ್ಲ ತಳ್ಕೊಂಡು ಮಾಡ್ಕೊಂಡು ನಮ್ಮದು ಕಡೆ ಅವ್ರು ನಿಮ್ಮ ಯಾರು ನೀಡಿ ಅಂತ ಹೇಳಿದ್ರು ಅಂತ ತುಂಬ ದೌರ್ಜನ್ಯ ಮಾಡ್ಕೊಂಡು ನಮಗೆ ಭಾಳ ಹಿಂಸೆ ಕೊಡ್ತಾ ಇದ್ದಾರೆ ಸರ್ ದಯವಿಟ್ಟಿದ್ದಕ್ಕೆ ನಾನು ನ್ಯಾಯ ತೋರ್ಪಿಸ್ಕೊಡ್ಬೇಕು ಅಂತ ತಮ್ಮನ್ನು ಕೇಳ್ತಾ ಇದ್ದೀನಿ ಸರ್ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ ಹಾಗಿದ್ರೆ ತರಬೇಕೆ ಹಿಂದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ